ನಾ ಕೂಡಸನ್ ಸ್ವಾಮಿಗಳಿಗೆ ಬಹಳ ಸಲ ಹೇಳಿನಿ, ಅವ ಲಪಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿನ, ಲಪಂಗದ ನಾವು ಭಾಳ ಲಪಂಗ. ಅವ ಲಪಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿನ, ಲಪಂಗದ ನಾವು ಭಾಳ ಲಪಂಗ. ಎಂತ ಲಪಂಗ ಅದಾನಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಹಾಕಾರ ಬರೀ ಗದ್ದಾನೆ ಎಬ್ಬಸ್ತಾನವ. ವೀರಶೈವ ಲಿಂಗಾಯತ ಅದೊಂದು ಎಬ್ಸಿದ. ಇವ್ರು ಸುಮ್ ಕೂತವ್ರು, ಇವ್ರಿಗೆ 2A ಹೋರಾಟ ಮಾಡಕ್ ಎಬ್ಬಸ್ತಾವನೇ ಅವನೇ ಪುಣ್ಯಾತ್ಮ. ಮತ್ ಒಂದು ಇವ್ರು BM ಪಾಟೀಲ್ರು ಹೋಗಿದ್ರು ಬೆಂಗಳೂರಾಗ, ಸ್ವಾಮಿಗಳು ಯಾರು ಹೆಗಲ್ ಮ್ಯಾಗ ಕೈ ಹಾಕ್ತಾರನ್ರಿ? ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾರನಿ ಯಾರು? ಸ್ವಾಮಿಗಳು ಭಕ್ತರು ಹೆಗಲ್ ಮ್ಯಾಗ ಕೈ ಹಾಕ್ಬೋದು. ಆ ವಕೀಲರ ಮೀಟಿಂಗ್ ಒಳಗೆ ಸಿದ್ದರಾಮಯ್ಯ ಒಳಗ್ ಬರ್ತಾನ, ನಮ್ಮ ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾನ. ನಾ ಅದು ಕಪಾಳ ಹೊಡ್ಬಿಟ್ಟೆ, ಹುಚ್ಚ ಮಗನೇ ಸರಿ ಸೈಡ್ ಅಂತಿದ್ದೆ ನಾ. ಹೆಂಗಂದ್ರ ಎಲ್ಲಿ ಹೋಗ್ತಾರ ಲಪಾಂಗ್ರಿ ಇವ್ರು. ಬಿಜಾಪುರದ ಒಂದು ಶಬ್ದ ಐತಿ, ನಾ ಬಳಸೋದು ಬೇಡ. ಈ ಸಮಾಜ ನನ್ನ ಜೊತೆ ಇರ್ತೈತಿ. ಆಹಾ ಸಮಾಜದ ಶಾಸಕರು ಅವ್ರವ್ರ ಆಲಸ್ಯ ಮಾಡ್ತಾರ. ನಾ ಕೂಡಸನ್ ಸ್ವಾಮಿಗಳಿಗೆ ಬಹಳ ಸಲ ಹೇಳಿನಿ, ಅವ ಲಪಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿನ, ಲಪಂಗದ ನಾವು ಭಾಳ ಲಪಂಗ. ಅವ ಲಪಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿನ, ಲಪಂಗದ ನಾವು ಭಾಳ ಲಪಂಗ. ಎಂತ ಲಪಂಗ ಅದಾನಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಹಾಕಾರ ಬರೀ ಗದ್ದಾನೆ ಎಬ್ಬಸ್ತಾನವ. ವೀರಶೈವ ಲಿಂಗಾಯತ ಅದೊಂದು ಎಬ್ಸಿದ. ಇವ್ರು ಸುಮ್ ಕೂತವ್ರು, ಇವ್ರಿಗೆ 2A ಹೋರಾಟ ಮಾಡಕ್ ಎಬ್ಬಸ್ತಾವನೇ ಅವನೇ ಪುಣ್ಯಾತ್ಮ. ಮತ್ ಒಂದು ಇವ್ರು BM ಪಾಟೀಲ್ರು ಹೋಗಿದ್ರು ಬೆಂಗಳೂರಾಗ, ಸ್ವಾಮಿಗಳು ಯಾರು ಹೆಗಲ್ ಮ್ಯಾಗ ಕೈ ಹಾಕ್ತಾರನ್ರಿ? ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾರನಿ ಯಾರು? ಸ್ವಾಮಿಗಳು ಭಕ್ತರು ಹೆಗಲ್ ಮ್ಯಾಗ ಕೈ ಹಾಕ್ಬೋದು. ಆ ವಕೀಲರ ಮೀಟಿಂಗ್ ಒಳಗೆ ಸಿದ್ದರಾಮಯ್ಯ ಒಳಗ್ ಬರ್ತಾನ, ನಮ್ಮ ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾನ. ನಾ ಅದು ಕಪಾಳ ಹೊಡ್ಬಿಟ್ಟೆ, ಹುಚ್ಚ ಮಗನೇ ಸರಿ ಸೈಡ್ ಅಂತಿದ್ದೆ ನಾ.
ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ವಿಷಯವನ್ನು ನಾನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಏನು ಮಹತ್ವವಾಗಿರ್ತಕ್ಕಂಥ ವಿಷಯ? ನಮ್ಮ ಭಾರತ ದೇಶಕ್ಕೆ ಇಡೀ ಜಗತ್ತು ಪುಣ್ಯಭೂಮಿ, ತಪಸ್ವಿಗಳ ನೆಲೆಬೀಡು, ಸಾಧು ಸಂತರ ಸೂಫಿಗಳ ಒಂದು ಎಲ್ಲರೊಂದಿಗೆ ಬೆರೆತಿರ್ತಕ್ಕಂಥ ಒಂದು ಪುಣ್ಯಭೂಮಿ ಅಂದರೆ ಭಾರತ. ಏನಾಗಿದೆ, ಗುರು ಪರಂಪರೆ ಅಂತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು, ಅಷ್ಟೇ ಖಡಕ್ಕಾಗಿರ್ತಕ್ಕಂಥ ಒಂದು ಪರಂಪರೆ ಗುರು ಪರಂಪರೆಯಲ್ಲಿದೆ. ಮತ್ತೇನಾಯ್ತಪ್ಪ, ಇದೇನಾಯ್ತು, ಇವ ಏನು ಮಾತಾಡ್ತಾನ ಅಂತ ಕೇಳ್ತಿರಲ್ಲ, ಭಾಳ ವಿಚಿತ್ರವಾಗಿದೆ. ಯಾಕಂದರೆ ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಗುರುಗಳಂದರೇ ಭಕ್ತಾದಿಗಳು, ಇಲ್ಲಿಯ ಜನರು ಭಕ್ತಿಯಿಂದ ಪ್ರಾಣ ತ್ಯಾಗ ಮಾಡಲಿಕ್ಕೂ ತಯಾರಿರ್ತಕ್ಕಂಥ ಜನರಿದ್ದಾರೆ. ಇಲ್ಲಿ ಗುರುಗಳ ಒಂದು ಅನುಕರಣೆ ಮಾಡ್ತಾರ, ಗುರುಗಳ ಮಾತು ಮೀರೋದಿಲ್ಲ, ಗುರುಗಳು ಹೇಳಿರ್ತಕ್ಕಂಥ ಮಾತೇ ವೇದವಾಕ್ಯ. ಹೀಗಿದ್ದಾಗ ಗುರುಗಳು ಹೇಗಿರಬೇಕು ಅಂತಕ್ಕಂಥ ವಿಚಾರಕ್ಕೆ ಇಲ್ಲಿ ಬರೋಣ. ಗುರುಗಳು ತಪಸ್ವಿಗಳಾಗಿರಬೇಕು, ಜ್ಞಾನವಂತರು ಆಗಿರಬೇಕು, ಪ್ರಜ್ಞಾವಂತರು ಆಗಿರಬೇಕು ಮತ್ತು ತ್ಯಾಗಿಗಳು ಆಗಿರಬೇಕು.
ಆವಾಗ ಆ ಗುರು ಗುರುವಾಗಿ ಉಳಿತಾರೆ ಹೊರತಾಗಿ ಇದರಲ್ಲಿ ಏನಾದರೂ ಬಿಟ್ಟರೆ ಆ ಗುರು ಏನಾಗ್ತಾರೆ ಅಂತಕ್ಕಂಥ ವಿಚಾರ ಸಾಮಾನ್ಯ ಜನನೇ ಹೇಳಬೇಕಾಗ್ತದೆ. ಇವತ್ತೇನಾಗಿದೆ, ಈ ನಾಡದೊರೆ ಸಿದ್ದರಾಮಯ್ಯನವರ ಬಗ್ಗೆ ವಿಜಯಪುರ ಜಿಲ್ಲೆಯ ಮನಗೂಳಿ ಹಿರೇಮಠದ ಅಭಿನವ ಸಂಗನಬಸವ ಸ್ವಾಮೀಜಿಗಳು ಕೆಲವೊಂದು ಮಾತನಾಡಿದ್ದಾರೆ. ನನಗನ್ನಿಸ್ತದೆ, ಗುರು ಪರಂಪರೆಯಲ್ಲಿ ಅವರ ನಾಲಿಗೆಯಿಂದ, ಅವರ ಪವಿತ್ರವಾಗಿರ್ತಕ್ಕಂಥ ಬಾಯಿಯಿಂದ ಇಂಥ ಶಬ್ದಗಳು ಬರಬಾರದು. ಇದು ನನ್ನ ಅಭಿಪ್ರಾಯ. ಯಾಕಂತ ಕೇಳಿದರೆ, ಗುರುವೇ ಪರಂಬ್ರಹ್ಮ ಅಂತ ಹೇಳ್ಯಾರ, ಗುರುವೇ ದೇವರ ಪ್ರತಿರೂಪ ಅಂತ ಹೇಳ್ಯಾರ. ಗುರುವಿಗಾಗಿ ಎಲ್ಲವನ್ನು ತ್ಯಾಗ ಮಾಡಿ ಇವರಿಗೆ ಮಠ ಕಟ್ಟಿಕೊಟ್ಟು ಜನ ಎಲ್ಲ ವ್ಯವಸ್ಥೆ ಮಾಡಿ ದೀರ್ಘದಂಡ ನಮಸ್ಕಾರ ಹಾಕ್ತಕ್ಕಂಥ ಜನರಿದ್ದಾರೆ. ಅಂತಹ ಗುರುಗಳ ಬಾಯಿಯಲ್ಲಿ ಒಬ್ಬ ನಾಡದೊರೆಗೆ ಲಫಂಗ ಅಂತಕ್ಕಂಥ ಶಬ್ದ ಉಪಯೋಗ ಮಾಡ್ತಾರಂದರೆ ಬಹಳ ಖೇದದ ಸಂಗತಿ. ಇಂಥ ಪದಗಳು ಗುರುವರ್ಯರಲ್ಲಿ ಬರಬಾರದು. ತಾವು ಪೂಜ್ಯರು, ಇಂಥ ಶಬ್ದ ಬರಬಾರದು. ಯಾಕಂತ ಕೇಳಿದ್ರೆ, ಒಬ್ಬ ಹಿರಿಯರು ಹೇಳ್ತಾ ಇದ್ರು, ಯಾರ ತಲೆಯಲ್ಲಿ ಏನಿದೆ ಅದು ಒಂದಿನ ಬಾಯಿಯಲ್ಲಿ ಬರ್ತದೆ. ಇದಕ್ಕೆ ನಾ ಗುರುಗಳಾಗ್ತಾರ, ನಾ ಜಾಸ್ತಿ ಮಾತಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಅವ್ರು ಏನೇ ಮಾಡಿದ್ರು ಕೂಡ ನಾವು ಭಕ್ತರಾಗಿ, ಈ ರಾಜ್ಯದ ಪ್ರಜೆಯಾಗಿ ನಾವು ಅವರಂತೆ ಮಾತನಾಡಿದರೆ ಶೋಭೆ ಬರುವುದಿಲ್ಲ. ಇದನ್ನು ಅವರು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆ ಮಾತಾಡಿದ್ರು ಆ ರೀತಿ ಅನ್ನೋದು ಅವರ ಆತ್ಮಕ್ಕೆ ಗೊತ್ತಾಕ, ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಹೋಗ್ಲಿ ಬಿಡಿ, ಇನ್ನು ಮುಂದುವರೆದು ಏನು ಮಾಡಿದಾರೆ ಗೊತ್ತಾ? ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳಿದ್ದಾರಲ್ಲ, ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಜಗದ್ಗುರುಗಳು, ಅವರ ಹೆಗಲ ಮೇಲೆ ಕೈ ಹಾಕಿದರು. ಪರವಾಗಿಲ್ಲ, ಈ ಶಬ್ದ ಹೇಳಿದ್ರು. ಆಮೇಲೆ ಏನು ಹೇಳಿದ್ರು, ಗುರುಗಳ ಹೆಗಲ ಮೇಲೆ ಕೈ ಹಾಕಬೇಕೇ? ನಮ್ಮ ವಿಚಾರದಲ್ಲಿಯೂ ಯಾರೇ ಆದರೂ ಕೂಡ ಗುರುಗಳ ಹೆಗಲ ಮೇಲೆ ಕೈ ಹಾಕೋದು ತಪ್ಪಾಗ್ತದೆ. ಆದರೆ ಇಲ್ಲಿ ಒಂದು ನನಗೆ ಕನ್ಫ್ಯೂಷನ್ ಬರ್ಲಿಕ್ಕಾಗ್ತಾ ಇಲ್ಲ, ಸಂಶಯ ಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಈಗ 76 ವಯಸ್ಸು, ಅವರು ವಯಸ್ಕರು, ವಯಸ್ಸು ಸಾಕಷ್ಟಾಗಿದೆ. ಈ ಶರೀರದಲ್ಲಿ ಕೆಲವೊಂದು ಸಲ ಏರುಪೇರಾದಾಗೂ ಕೂಡ ಆ ಥರ ಏನೇ ಇದ್ದರೂ ಕೂಡ ಆ ವ್ಯಕ್ತಿ ಮಗ್ಲಲ್ಲಿರೋರಿಗೆ ಕೈ ಹಾಕೋದಾಗಲಿ ಅಥವಾ ಏನೇ ಇದ್ದರೂ ಹಿಡ್ಕೊಳ್ಳೋದಾಗಲಿ ಮಾಡ್ತಾರೆ. ಹಾಗೇನಾದರೂ ಆಗಿರಬೇಕು ಅಂತ ಕೆಲವು ಜನ ಹೇಳ್ತಾ ಇದ್ದಾರೆ. ಒಂದು ವೇಳೆ ಅಹಂಕಾರದಿಂದ ಸಿದ್ದರಾಮಯ್ಯ ಸಾಹೇಬರು ಈ ಜಗದ್ಗುರುಗಳ ಹೆಗಲ ಮೇಲೆ ಕೈ ಹಾಕಿದರೆ ಆ ಸ್ವಾಮೀಜಿಗಳು ಅವರಿಗೆ ಪ್ರತಿಭಟನೆ ಮಾಡ್ತಿದ್ರು. ಅವರು ಅದಕ್ಕೆ ತಿರಸ್ಕಾರ ಮಾಡ್ತಿದ್ರು. ಏನಾದರೂ ಮಾತಾಡ್ತಾರೆ, ಅವ್ರು ಮಾತಾಡಿಲ್ಲ ಅಂದಾಗ ಅಲ್ಲಿ ಏನೋ ಅವರಿಗೆ ಆ ವಿಷಯ ತಿಳ್ಕೊಂಡೆ ಅವ್ರು ಮಾತಾಡಲ್ಲ, ಅದು ಮುಗಿದ ಸಂಗತಿ. ಆದರೆ ಈ ಕಿರಿಯ ವಯಸ್ಸಿನ ಸ್ವಾಮೀಜಿಗಳು, ಮಠಾಧೀಶರು ಆ ಥರ ನನಗೇನಾದರೂ ಹೆಗಲ ಮೇಲೆ ಕೈ ಹಾಕಿದರೆ ಎಂಥ ಶಬ್ದ ಮಾತಾಡ್ಯಾರ್ರಿ? ಹಾಂ, ನಿಮ್ಮ ಪರಂಪರೆಗೆ ಇದು ಮರ್ಯಾದೆ ಬರುತ್ತಾ, ಶೋಭೆ ತರುತ್ತಾ? ಗುರುವರ್ಯರು ನೀವು, ನಿಮ್ಮನ್ನು ಮಾದರಿಯಾಗಿಟ್ಟುಕೊಂಡು ಸಮಾಜ ನಡೆಯಬೇಕು, ಭಕ್ತಾದಿಗಳು ನಡೆಯಬೇಕು, ಮಕ್ಕಳು ನಡಿಬೇಕು, ವೃದ್ಧರು ನಡಿಬೇಕು. ಎಲ್ಲ ಜನ ನಿಮ್ಮನ್ನೇ ಆಧರಿಸಿ ಭಕ್ತಿಯಿಂದ ನಮಸ್ಕರಿಸಿ ನಡೀತಾರೆ. ಎಂಥ ಶಬ್ದ ಮಾತಾಡ್ರಿ. ಆ ಹುಚ್ಚ ಹಡಿಸಿ ಮಗನಿಗೆ ಕಪಾಳ ಮ್ಯಾಗ ಹೊಡಿತಿದತ್ತ. ಏನು ಗುರುಗಳೇ, ಇದು ನಿಮಗಷ್ಟೇ ಅಲ್ಲ, ಇದೇನು ಒಂದು ಗುರು ಪರಂಪರೆ ಇದೆಯಲ್ಲ, ನೀವು ಈ ಗುರು ಪರಂಪರೆಗೆ ಇಂಥ ಶಬ್ದಗಳನ್ನು ನಾಡದವರಿಗೆ ಮಾತನಾಡಿ ಕಳಂಕ ತಂದಿದ್ದೀರಿ ಅಂತಕ್ಕಂಥ ಮಾತನ್ನು ಈ ರಾಜ್ಯದ ಹಿರಿಯರು ಮಾತಾಡ್ತಾ ಇದ್ದಾರೆ. ಸ್ವಾಮೀಜಿಗಳು ಏನೇ ಮಾತನಾಡೋದಾಗಲಿ ಸಿಟ್ಟು ಬಂದಿರುತ್ತೆ ಕೆಲವೊಮ್ಮ. ನೀವು ದೇವರಂದ್ರೂ ಕೂಡ ಸ್ವಾಮೀಜಿಗಳಿಗೆ ಸಿಟ್ಟು ಬರ್ತದೆ. ಅದನ್ನು ಅರಗಿಸಿಕೊಳ್ತಕ್ಕಂಥ ಶಕ್ತಿಯೇ ಗುರು ಪರಂಪರೆ. ಅದನ್ನು ಅರಗಿಸಿಕೊಂಡು ನಿಮ್ಮ ಮಾತು ಮುತ್ತುದಿರಿದಂತೆ ಬರಬೇಕು, ನಿಮ್ಮ ಮಾತು ಮುತ್ತುದಿರಿದಂತೆ ಬರಬೇಕು. ಈ ನಾಡ ದೊರೆಗೆ ಈ ಥರ ನೀವು ಗಲೀಜ್ ಭಾಷೆ ಉಪಯೋಗ ಮಾಡ್ತೀರಂದ್ರೆ ಇನ್ನು ನಿಮ್ಮ ಭಕ್ತರ ಗತಿ ಏನು, ನಿಮ್ಮ ಮಗಳಾಗಿರೋವ್ರ ಗತಿ ಏನು? ಹಾಂ, ನಿಮ್ಮ ಸಮೀಪ ಬಂದವ್ರಿಗೆಲ್ಲ ಹಿಂಗೆ ಮಾಡ್ತೀರೇನು? ಒಬ್ಬರಿಗೆ ತಿಳಿಯಂಗಿಲ್ಲ, ಬುದ್ಧಿ ಇರಂಗಿಲ್ಲ. ಗುರುಗಳ ಹತ್ರ ಸಮೀಪ ಬಂದ್ರೆ ಕಪಾಳ ಮ್ಯಾಗ ಹೊಡಿತೀರಿ, ಅವಾಚ್ಯ ಶಬ್ದ ಮಾತಾಡ್ತೀರಿ. ನೋಡ್ರಿ, ನಾ ಏನೂ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಬಹುಶಃ ಸ್ವಾಮೀಜಿಗಳು ಯಾಕೆ ಮಾತಾಡ್ರ ಅವ್ರ ಆತ್ಮಸಾಕ್ಷಿಗೆ ಕೇಳ್ಕೋಬೇಕು. ಇದು ಸರಿಯಾದ ಒಂದು ವ್ಯವಸ್ಥೆ ಅಲ್ಲ ಅಂತಕ್ಕಂಥ ಮಾತನ್ನು ಈ ನಾಡಿನ ಜನತೆ ಮಾತನಾಡ್ತಾ ಇದ್ದಾರೆ. ಬಟ್ ತಾವು ಏನು ಮಾಡಬೇಕು ಅಂದರೆ ಇನ್ನು ಮುಂದಾದರೂ ಕೂಡ ಇದನ್ನು ಸರಿಪಡಿಸ್ಕೊಂಡು ತಾವು ಗುರುಗಳು ಅಂತಕ್ಕಂಥ ವಿಚಾರದಲ್ಲಿ ಮುಂದುವರಿಬೇಕು ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾರೆ.